ಮಲೆ ಮಹದೇಶ್ವರನ ವರಪ್ರಸಾದವೇ ಈ ನಮ್ಮ ಹೆಮ್ಮೆಯ sm krishna. ಐತಿಹಾಸಿಕ ಸುಕ್ಷೇತ್ರ ಮಲೆ ಮಹದೇಶ್ವರನ ವರಪ್ರಸಾದವೇ ಈ ನಮ್ಮ ಹೆಮ್ಮೆಯ ನಾಯಕ sm krishna. ಇವರು ಹುಟ್ಟುತ್ತಲೇ ಆಗರ್ಭ ಶ್ರೀಮಂತರು. ಗುಣ ಹಾಗೂ ರಾಜಕೀಯ ಜೀವನದಲ್ಲೂ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟಕ್ಕೇರಿದವರು. ಈ ಯಶಸ್ಸಿನ ಗುಟ್ಟೆ ಈ ಮಲೆ ಮಹದೇಶ್ವರ ದೈವದ ಕೃಪಾ ಕಟಾಕ್ಷ. ಹೌದು, sm krishna ಅವರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಜನಿಸಿದ್ರು. ಸಾವಿರದ ಒಂಬೈನೂರ ಮೂವತ್ತೆರಡರ ಮೇ ಒಂದರಂದು ತಂದೆ ಮಲ್ಲಯ್ಯ ಹಾಗೂ ತಾಯಿ ತಾಯಮ್ಮರ ಆರನೇ ಮಗುವಾಗಿ ಜನ್ಮ ತಾಳಿದ್ರು. ಹತ್ತು ಮಕ್ಕಳ ಪೈಕಿ ಆರನೇ ಮಗುವಾಗಿ sm krishna ಅವರು ಹುಟ್ಟುತ್ತಾರೆ. ಐದು ಮಂದಿ ಹೆಣ್ಣು ಮಕ್ಕಳ ಹಿಂದೆ ಆರನೆಯವರಾಗಿ ಮಲೆ ಮಹದೇಶ್ವರ ದೇವರ ಹರಕೆಯ ಫಲವಾಗಿ ಹುಟ್ಟಿದವರೇ sm krishna. ತಂದೆ ಮಲ್ಲಯ್ಯ ಅವರು ಅಂದಿಗೆ ಸಾರ್ವಜನಿಕ ಸೇವಾ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿದವರು. ಜೊತೆಗೆ ಆಗರ್ಭ ಶ್ರೀಮಂತ ಕುಟುಂಬ. ಇಂಥ ಕುಟುಂಬದಲ್ಲಿ ಜನಿಸಿದವರೇ sm krishna. ಮೊದಲೇ ಮಲೆ ಮಹದೇಶ್ವರ ದೈವದ ಕೃಪಾ ಆಶೀರ್ವಾದ ಫಲ. ಮೂರನೇ ವರ್ಷದ ಪುಟ್ಟ ಬಾಲಕನಾಗಿದ್ದಾಗಲೇ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರಿಗೆ ಹೂವಿನ ಹಾರ ಹಾಕುವ ಅದೃಷ್ಟ ಒಲಿದು ಬರುತ್ತೆ. ಆ ಅದೃಷ್ಟ ಎಂಬುದು ಬೆನ್ನಿಗೆ ಕಟ್ಟಿಕೊಂಡ sm krishna ಅವರು ಶಿಕ್ಷಣ ಹಾಗೂ ರಾಜಕೀಯ ಜೀವನದಲ್ಲೂ ಉತ್ತುಂಗ ಮಟ್ಟಕ್ಕೆ ಹೋದರು. ಅಲ್ಲಿಂದ sm krishna ಅವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಮಲೆ ಮಹದೇಶ್ವರ ದೇವರ ಶ್ರೀಕಾರದ ಫಲವೇ sm krishna ಅವರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪ್ರಥಮ ಬಾರಿಗೆ ಚುನಾವಣೆಯಲ್ಲಿ ಜಯಭೇರಿ ಬಾರಿಸ್ತಾರೆ. ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿಯಿಂದ ಮಂಡ್ಯ ಜಿಲ್ಲೆ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದು ಬೀಗ್ತಾರೆ. ಇನ್ನು ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿ ಅಲ್ಲಿಂದ ಹಿಂತಿರುಗಿ ನೋಡಿದ್ದೇ ಇಲ್ಲ. ಸಂಸದರಾಗಿ, ಸಚಿವರಾಗಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಕೇಂದ್ರದ ವಿದೇಶಾಂಗ ಸಚಿವರಾಗಿ ಹಾಗೂ ರಾಜ್ಯಪಾಲರಾಗಿದ್ದವರು. ಹೀಗೆ ರಾಜ್ಯ ಹಾಗೂ ದೇಶದ ಅತ್ಯುನ್ನತ ಪದವಿಗಳನ್ನು ಅನುಭವಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿದ ಕೀರ್ತಿ ಈ ವರ್ಣರಂಜಿತ ನಾಯಕರಿಗಿದೆ. ಈ ನಾಯಕನ ಬಗ್ಗೆ ಎಷ್ಟು ಹೇಳಿದ್ರೂ ಪದಗಳೇ ಸಾಲದು. ಸರಳ ಸಜ್ಜನಿಕೆಯ ಶಿಸ್ತಿನ ರಾಜಕಾರಣಿ, ಅಜಾತ ಶತ್ರು ಈ ನಮ್ಮ sm krishna ಅವರು ನಮ್ಮನ್ನಗಲಿದ್ದಾರೆ. ಅವರಿಗೆ ಸದ್ಗತಿ ಸಿದ್ಧಿಸಲಿ ಎಂಬುದೇ ಈ ನಮ್ಮ Zen tv Kannada ವಾಹಿನಿಯ ಆಶಯ.